BJP JDS ಪಕ್ಷಗಳ ಸೀಟು ಹಂಚಿಕೆ ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರವಾಗಿ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಬಿಜೆಪಿ ನಾಯಕ ಮುರುಗೇಶ್ ನಿರಾಣಿ ಮಾಧ್ಯಮಗಳೊಂದಿಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ 28ಕ್ಕೆ ಅಥವಾ ಚುನಾವಣೆಯಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ 28 ಕ್ಷೇತ್ರಗಳಲ್ಲಿ 28 ಕ್ಷೇತ್ರಗಳನ್ನ ಗೆಲ್ಲುವಂತಹ ಗುರಿ ನಮಗಿದೆ. ಸೀಟು ಹಂಚಿಕೆ ಬಗ್ಗೆ ಅಮಿತ್ ಶಾ, ಜೆಪಿ ನಡ್ಡಾ ತೀರ್ಮಾನಿಸಲಿದ್ದಾರೆ ಅಂತ ಇದೇ ವೇಳೆ ತಿಳಿಸಿದ್ರು. ಜೆಡಿಎಸ್ ನಿಂದ ದೇವೇಗೌಡರು ಮತ್ತು ಬಿಜೆಪಿ ಹೈಕಮಾಂಡ್ ನಾಯಕರು ಚರ್ಚಿಸಲಿದ್ದಾರೆ. ಎರಡೂ ಪಕ್ಷಗಳು ಗೆಲ್ಲುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ ಇದೆ. ಯಾವ ಪಕ್ಷಕ್ಕೆ ಎಷ್ಟು ಸೀಟ್ ಎಂಬುದನ್ನ ಹೈಕಮಾಂಡ್ ನಿರ್ಧರಿಸುತ್ತೆ. ಹೊಂದಾಣಿಕೆಗೆ ಅಥವಾ ಹೊಂದಾಣಿಕೆ ಸರಿಯೇ ಎಂಬ ಪ್ರಶ್ನೆಗೆ ದೊಡ್ಡವರು ಮಾತನಾಡಿದ್ದಾರೆ, ನಾವು ಒಪ್ಕೊಳ್ತೇವೆ ಅಷ್ಟೇ ಅನ್ನುವಂತಹ ಹೇಳಿಕೆಯನ್ನ ಕೂಡ ನಿರಾಣಿ ದೇವನಹಳ್ಳಿನಲ್ಲಿ ಕೊಟ್ಟಿದ್ದಾರೆ.
ಲಾಸ್ಟ್ ಫೈನಲ್ ಕಾಲದ ಏನು
ಎರಡೇ ನಿಮಿಷ ಇದು.
ಏನಪ್ಪ ವಿಶೇಷ? Sir, happy journey, happy journey sir. ಇಲ್ಲ, ಅದನ್ನು ಈಗಾಗಲೇ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಅಮಿತ್ ಶಾಜಿಯವರು ಸೇರಿ ಕುಮಾರಸ್ವಾಮಿ ಅವರು, ದೇವೇಗೌಡರು ಒಟ್ಟಾರೆ ಸೇರ್ಕೊಂಡು ಮಾತಾಡ್ಕೊಂಡು ನಮ್ಮ ಶಕ್ತಿ ಅವ್ರಿಗೆ ಉಪಯೋಗ ಆಗ್ತದೆ, ಅವ್ರ ಶಕ್ತಿ ನಮ್ಗೆ ಉಪಯೋಗ ಆಗ್ತದೆ. ಇದು ವಿನ್ ವಿನ್ ಸಿಚುವೇಶನ್ ಇದೆ. ಹಿಂಗಿರುವಾಗ ನಾವು 28ಕ್ಕೆ 28 ಗೆಲ್ಲಬೇಕನ್ನುವಂಥ ಒಂದು ಗುರಿ ಇರ್ತಾ ಇರೋದ್ರಿಂದ ನಿಶ್ಚಿತವಾಗಿಯೂ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಖಂಡಿತ ಲಾಭ ಆಗುತ್ತೆ. ಇಲ್ಲ, ಅದನ್ನು ಅವ್ರು ಡಿಸೈಡ್ ಮಾಡ್ತಾರೆ. ನಮ್ಮ ಕಡೆ ಅಷ್ಟು ದೊಡ್ಡ ಶಕ್ತಿ ಇಲ್ಲ ಅದನ್ನು ಹೇಳುವಷ್ಟು. ನಿಶ್ಚಿತವಾಗಿ ಇಬ್ಬರು ಸಮಾಧಾನಕರಾಗುವಂಥದ್ದನ್ನು ಸಂಖ್ಯೆ ಕೊಡ್ತಾರೆ. ಒಟ್ಟು ದೊಡ್ಡವ್ರು ಮಾಡಿದ್ರೆ ನಾವು ಒಪ್ಕೋತೀವಿ. ಇಲ್ಲ, ಅದನ್ನು ಈಗಾಗಲೇ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಅಮಿತ್ ಶಾಜಿಯವರು ಸೇರಿ ಕುಮಾರಸ್ವಾಮಿ ಅವರು, ದೇವೇಗೌಡರು ಒಟ್ಟಾರೆ ಸೇರ್ಕೊಂಡು ಮಾತಾಡ್ಕೊಂಡು ನಮ್ಮ ಶಕ್ತಿ ಅವ್ರಿಗೆ ಉಪಯೋಗ ಆಗ್ತದೆ, ಅವ್ರ ಶಕ್ತಿ ನಮ್ಗೆ ಉಪಯೋಗ ಆಗ್ತದೆ. ಇದು ವಿನ್ ವಿನ್ ಸಿಚುವೇಶನ್ ಇದೆ. ಹಿಂಗಿರುವಾಗ ನಾವು 28ಕ್ಕೆ 28 ಗೆಲ್ಲಬೇಕನ್ನುವಂಥ ಒಂದು ಗುರಿ ಇರ್ತಾ ಇರೋದ್ರಿಂದ ನಿಶ್ಚಿತವಾಗಿಯೂ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಖಂಡಿತ ಲಾಭ ಆಗುತ್ತೆ. ಇಲ್ಲ, ಅದನ್ನು ಅವ್ರು ಡಿಸೈಡ್ ಮಾಡ್ತಾರೆ. ನಮ್ಮ ಕಡೆ ಅಷ್ಟು ದೊಡ್ಡ ಶಕ್ತಿ ಇಲ್ಲ ಅದನ್ನು ಹೇಳುವಷ್ಟು. ನಿಶ್ಚಿತವಾಗಿ ಇಬ್ಬರು ಸಮಾಧಾನಕರಾಗುವಂಥದ್ದನ್ನು ಸಂಖ್ಯೆ ಕೊಡ್ತಾರೆ. ಒಟ್ಟು ದೊಡ್ಡವ್ರು ಮಾಡಿದ್ರೆ ನಾವು ಒಪ್ಕೋತೀವಿ. ಲಾಸ್ಟ್ ಫೈನಲ್ ಕಾಲದ ಏನು
ಎರಡೇ ನಿಮಿಷ ಇದು.
ಏನಪ್ಪ ವಿಶೇಷ? Sir, happy journey, happy journey sir. Sir, thank you.